ಬುರುಡೆ ಗ್ಯಾಂಗ್ನಿಂದ ಹೊಸ ನಾಟಕ ಶುರುವಾಗಿದೆ. ವಿಠಲ್ ಗೌಡ ಸಮೀರ್ನಿಂದ ವಿಡಿಯೋ ನಾಟಕ ರಿಲೀಸ್ ಆಗಿದೆ. ಸೌಜನ್ಯ ಮಾವ ವಿಠಲ್ ಗೌಡನನ್ನ ಒದ್ದು ಒಳಗ್ ಹಾಕಬೇಕು ಅಂತ republic kannada ಕ್ಕೆ ಪತ್ರಕರ್ತ Keerthi Shankaraghatta ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬುರುಡೆ ಗ್ಯಾಂಗ್ ಮತ್ತೊಂದು ಕಥೆಯನ್ನ ಸೃಷ್ಟಿ ಮಾಡ್ತಾ ಇದೆ, ಮತ್ತೊಂದು ಹೊಸ ನಾಟಕವನ್ನ ಶುರು ಹಚ್ಕೊಂಡಿದೆ. ವಿಠಲ್ ಗೌಡ ಒಂದು ವಿಡಿಯೋ ಮಾಡ್ತಾನೆ, ಸಮೀರ್ ಮತ್ತೊಂದು ವಿಡಿಯೋ ಮಾಡ್ತಾನೆ, ಇವರೆಲ್ಲ ಬರೀ ನಾಟಕ. ಸೌಜನ್ಯ ಮಾವ ವಿಠಲ್ ಗೌಡನನ್ನ ಮುಲಾಜಿಲ್ದಂಗೆ ಒದ್ದು ಒಳ ಹಾಕ್ಬೇಕು. republic kannada ಕ್ಕೆ ಪತ್ರಕರ್ತ Keerthi Shankaraghatta ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವರು ಮತ್ತೊಂದು ಕತೆ ಸೃಷ್ಟಿ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ. ತನಿಖೆ ನಡೆಯುವಾಗ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. SIT ಸರಿಯಾಗಿ ತನಿಖೆ ಮಾಡಿಲ್ಲ ಅಂತ ಬಿಂಬಿಸೋದಕ್ಕೆ ಪ್ರಯತ್ನಗಳಾಗ್ತಾ ಇದೆ. SIT ಮೇಲೆಯೇ ಗೂಬೆ ಕೂರಿಸೋದು ಈ ಬಿ ಗ್ಯಾಂಗ್ನ ಉದ್ದೇಶ. ಇವ್ರನ್ನ ಒದ್ದು ಒಳಗ್ ಹಾಕ್ಬೇಕು ಅಂತ republic kannada ಕ್ಕೆ ಪತ್ರಕರ್ತ Keerthi Shankaraghatta ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಂತರ ಎರಡನೇ ಸಲ ಮಹಜರಕ್ಕೆ ಹೋಗುವಾಗ ಕೆಳಗಡೆ ಎಣಗಳ ರಾಶಿ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಒಂದು 5.
ನಡೆದಿದೆ. ಮತ್ತೊಂದು ಕಡೆ ತಿಮರೋಡಿ ಮತ್ತು ಮಟ್ಟಣ್ಣವರು ಮಧ್ಯರಾತ್ರಿ SIT ಕಚೇರಿಗೆ ಹೋಗಿದ್ದಾರೆ. ಈ ಒಂದು ವಿಷಯಕ್ಕೆ ನಮ್ಮ ಜೊತೆಗೆ ಪತ್ರಕರ್ತ ಕಿರಿಕಿರ್ತಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈಗ ಮತ್ತೊಂದು ಕಡೆ ಹೇಳಿಕೆಗಳು, ಶವ ನೋಡಿದ್ದೇನೆ, ವಾಮಾಚಾರ ಆಗಿದೆ, ಮತ್ತೊಂದು ಕಡೆ ತಿಮರೋಡಿ ಮಟ್ಟಣ್ಣವರು ಏಕಾಏಕಿ SIT ಕಚೇರಿಗೆ ಹೋಗಿದ್ದಾರೆ. ಈ ಒಂದು ವಿಷಯಕ್ಕೆ ಏನು ಹೇಳ್ತಾರೆ ಸರ್ ಅಂತ?
ಒದ್ದೊಳಗಾಕ್ಲಿ ಅವನ್ನ, ವಿಠಲ್ ಗೌಡನ ಒದ್ದೊಳಗಾಕಿ, ಇಲ್ಲಿ ಇಷ್ಟೆಲ್ಲ ಬಾಡಿಗಳಿದೆ, ಇಷ್ಟೆಲ್ಲ ಶವಗಳು ಬಿದ್ದಿದೆ ಅಂತ ನಿನಗೆ ಹೆಂಗೆ ಗೊತ್ತಾಯಿತು? ನೀನೇ ಮಾಡಿದ್ಯಾ? ನಿನ್ನ ಕಡೆಯವರೇ ಯಾರೋ ಮಾಡಿ ಹಾಕಿರೋದನ್ನ ನೀನು ನೋಡಿದ್ಯಾ? ಏನು ಇವರ ಪ್ರಕಾರ ಏನಲ್ಲಿ ಧರ್ಮಸ್ಥಳದ ಆಡಳಿತ ಮಂಡಳಿಯವ್ರು ಬಂದು ವಾಮಾಚಾರ ಮಾಡಿ ಏನು ದೇಹಗಳನ್ನು ಬಿಟ್ಟೋದ್ರೇನಲ್ಲಿ? ಇವ್ರುಗಳು ಅವರು ಹೇಳುತ್ತಿರುವ ಸುಳ್ಳನ್ನು ಸತ್ಯ ಮಾಡುವ ಭರದಲ್ಲಿ ಯಾವ ಹಂತಕ್ಕೆ ಹೋಗ್ಬಿಟ್ಟಿದ್ದಾರೆ ಅಂತಂದರೆ, ನಮಗೆ ನಾಳೆ ಕಾನೂನಾತ್ಮಕವಾಗಿ ಸಮಸ್ಯೆ ಆದರೂ ಪರವಾಗಿಲ್ಲ, ಜನಗಳ ಮೈಂಡ್ನಲ್ಲಿ ಧರ್ಮಸ್ಥಳದ ಬಗ್ಗೆ ಒಂದು ಕೆಟ್ಟ ಅಭಿಪ್ರಾಯವನ್ನು ಫಿಕ್ಸ್ ಮಾಡಬೇಕು ಅನ್ನುವ ಭರದಲ್ಲಿ ಇವರು ಹೇಳಿದ ಸುಳ್ಳುಗಳು ಒಂದೊಂದಲ್ಲ. ಇವರು ಟೈಮ್ ಲೈನ್ ನೋಡಿ, ಕಳೆದ 30 ವಾರಗಳಲ್ಲಿ ಇವರು ಹೇಳಿದ ಸುಳ್ಳುಗಳು ಸಮೀರನ ಸುಳ್ಳುಗಳಾಯಿತು, ಗಿರೀಶ್ ಮಟ್ಟಣ್ಣನವರ ಸುಳ್ಳುಗಳಾಯಿತು, ತಿಮರೋಡಿಯ ಸುಳ್ಳುಗಳಾಯಿತು, ಸುಜಾತಾ ಭಟ್ ಬಂದು ಹೇಳಿದ ಅನನ್ಯ ಭಟ್ ಸ್ಟೋರಿಯ ಸುಳ್ಳುಗಳಾಯಿತು. ಒಂದೆರಡಲ್ಲ ಇವರು ಮಾಡಿದ್ದು. ಜನರನ್ನು ನಂಬಿಸುವ ಭರದಲ್ಲಿ ಹೇಳಿದ್ರು ಹೇಳಿದ್ರು ಹೇಳಿದ್ರು, ಸುಳ್ಳುಗಳ ಮೇಲೆ ಸುಳ್ಳು, ಸುಳ್ಳುಗಳ ಮೇಲೆ ಸುಳ್ಳು. ಬಟ್ ಇನ್ನೇನು ಮ್ಯಾಚ್ ಮುಗೀತಾ ಇದೆ, ಈಗ ಲಾಸ್ಟ್ 6 ಓವರಲ್ಲಿ ಒಂದು 80 ರನ್ ಬೇಕು, ಹೆಂಗಿದ್ರೂ ಸೋಲ್ತೀವಿ ಅಂತ ಗೊತ್ತಿದ್ದಾಗ ಎಷ್ಟಾಗತ್ತೆ ಅಷ್ಟು ಸಿಕ್ಸ್ ಹೊಡ್ಕೊಂಬಿಡೋಣ, ರನ್ ರೇಟ್ ಮ್ಯಾನೇಜ್ ಮಾಡೋಣ ಅನ್ನೋ ಹಾಗೆ ವಿಠಲ್ ಗೌಡನ ಈ ಹೊಸ ಸ್ಟೋರಿಯನ್ನು ತಗೊಂಬಂದಿದ್ದಾರೆ. ನೀವು ಪತ್ರಕರ್ತರಾಗಿ ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ, ಯಾವುದಾದ್ರೂ ಒಂದು ಕೇಸು ತನಿಖೆಯ ಹಂತದಲ್ಲಿದ್ದಾಗ ಯಾರಾದರೂ ಹೊರಗಡೆ ಬಂದು ಈ ಥರದ ಸ್ಟೇಟ್ಮೆಂಟ್ಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಇದೆಯಾ? ಏನೇನಾಗಿದೆ ಅದನ್ನೆಲ್ಲ ಈಗ ಸ್ಥಳ ಮಹಜರಿಗೆ ಹೋದಾಗ ಅಲ್ಲಿ ಪತ್ತೇನೇ ಆಗಿಲ್ಲ ಅಂತ ನಾವು ಅನ್ಕೊಳ್ಳೋಣ, ಅಲ್ಲಿ ಪತ್ತೇನೇ ಆಗಿರಲಿಲ್ಲ ಅಂತ ಅನ್ಕೊಳ್ಳೋಣ. ಪತ್ತೆ ಆಗಿಲ್ಲ ಅಂತೇಳಿ SIT ತನಿಖೆಯಲ್ಲಿ ಬರೆದ್ರೆ ಅವಾಗೇನಂತಾರೆ ನೋಡಿ, ವಿಠಲ್ ಗೌಡ ಬಂದು ಹೇಳಿದರು ಅಲ್ಲಿ ಸಿಕ್ಕಿತ್ತು ಅಂತ, ಇವರು ಇಲ್ಲ ಅಂತ ಹೇಳ್ತಾ ಇದ್ದಾರೆ. SITನೂ ಬುಕ್ ಆಗಿಬಿಟ್ಟಿದೆ ಪ್ರಭಾವಿಗಳಿಗೆ, ನಾವು SIT ನಂಬಲ್ಲ.
ಇವರು ಕೋರ್ಟ್ ನಂಬಿಲ್ಲ, CID ನಂಬಿಲ್ಲ, CBI ನಂಬಿಲ್ಲ, ಯಾರೂ ನಂಬಲ್ಲ ಇವರು. ಲಾಸ್ಟಿಗೆ SIT ಬಂದಾಗ ಸ್ವಾಗತ, ನಾವು ಸ್ವಾಗತ ಅಂದ್ವಿ, ಬಂದಿದೆ. ಈಗ SITಯ ತನಿಖೆಯ ಹಾದಿಯ ದಿಕ್ಕನ್ನು ತಪ್ಪಿಸುವ ಕೆಲಸವನ್ನು ಈ ವಿಠ್ಠಲಗೌಡ ಯಾಕೆ ಮಾಡಬೇಕು? ಈ ಮನುಷ್ಯ ತುಂಬ ಪರ್ಫೆಕ್ಟಾಗಿ ಅದು ಗಂಡಸ್ತು ಹೆಂಗಸ್ತು ಮಗುದು ಅಂತ ಹೇಳುವ ಟ್ಯಾಲೆಂಟ್ ಇವನಿಗಿದೆ ಅಂತಂದರೆ,
ಮಗು ಎಲುಬು ಇದೆ ಅಲ್ಲಿ ಕಳಸ ಇದೆ ಅಂತ ಪರ್ಫೆಕ್ಟಾಗಿ ಹೇಳಿದ್ದಾರೆ ಅದನ್ನ.
ಹಾಗಾದರೆ ಈ ಕೇಸ್ನಲ್ಲಿ ಈ ಕೊಲೆಯ ಈ ಅಸ್ಥಿಪಂಜರದ ಹಿಂದಿನ ಕೈವಾಡದಲ್ಲಿ ವಿಠ್ಠಲಗೌಡನ ಪಾತ್ರ ಇರಬಹುದು. ಒತ್ತಡವಿಲ್ಲದೆ ಕೆಲಸ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಕೊಟ್ಟಿದ್ದೆ ಆದರೆ ಇದರಲ್ಲಿ ನಿಜ ಬಣ್ಣಗಳು ಸಾಕಷ್ಟು ಬಯಲಾಗ್ಲಿಕ್ಕಿದೆ, ಮುಖವಾಡಗಳು ಕಳಚಿ ಬೀಳಲಿಕ್ಕಿದೆ. ಇವತ್ತು ಮಾಧ್ಯಮದ ಎದುರುಗಡೆ ಕಳಚಿ ಬೀಳ್ತಿರುವ ಮುಖವಾಡಗಳ ಹೊರತಾಗಿಯೂ ಇನ್ನಷ್ಟು ನನಗೆ ಅದೇ ಯಾವಾಗಲೂ ಹೇಳ್ತೀನಿ, ಇದರಲ್ಲಿ ಆ್ಯಕ್ಟರ್ಸ್ ನೋಡ್ತಾ ಇದ್ದೀವಿ, ಡೈರೆಕ್ಟರ್ಸ್ ನೋಡ್ತಾ ಇದ್ದೀವಿ, ಆದರೆ ಪ್ರೊಡ್ಯೂಸರ್ಗಳನ್ನು ಪತ್ತೆ ಹಚ್ಚಬೇಕಾಗಿದೆ ಅಂತ ಆ ಪ್ರೊಡ್ಯೂಸರ್ಗಳು ಬರಬೇಕು. ಅದೇ ಕಾರಣಕ್ಕೆ ನಾವು ಹೇಳ್ತಾ ಇರೋದು, ಇಲ್ಲಿ ರಾಜ್ಯ ಮಟ್ಟದಲ್ಲಿ ತನಿಖೆ ಆಗಬೇಕಾದ್ರೆ SITಯಿಂದ ಪರಿಪೂರ್ಣವಾಗಿ ಇದು ಹೊರಗೆ ಬರಲ್ಲ ಅಂತಾದರೆ ಇದನ್ನು NIA ತನಿಖೆಗೆ ನಾವೆಲ್ಲ ಆಗ್ರಹಿಸಬೇಕು. ಗಟ್ಟಿಯಾಗಿ NIA ಬರಬೇಕು, ಈ ತನಿಖೆಯನ್ನು ಸಂಪೂರ್ಣಗೊಳಿಸಿ ಇದರ ಹಿಂದಿರುವ ಷಡ್ಯಂತ್ರದ ಭಾಗವಾಗಿರುವ ಪ್ರತಿಯೊಬ್ಬರನ್ನ ಮುಖವಾಡವನ್ನು ತೆಗೆದು ಹೊರ ತೆಗೆದು ಅವರನ್ನು ಜೈಲಿಗಟ್ಟಬೇಕು ಅಂತ ನಮ್ಮ ಆಸೆ.
ಸರ್, ಇದಿಷ್ಟು ಪತ್ರಕರ್ತ ಕಿರಿಕಿರ್ತಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಿವ ಜೊತೆ ವೀರೇಶ್, republic Kannada, ಬೆಂಗಳೂರು.
ಬುರುಡೆ ಗ್ಯಾಂಗ್ನಿಂದ ಹೊಸ ನಾಟಕ ಶುರುವಾಗಿದೆ. ವಿಠಲ್ ಗೌಡ ಸಮೀರ್ನಿಂದ ವಿಡಿಯೋ ನಾಟಕ ರಿಲೀಸ್ ಆಗಿದೆ. ಸೌಜನ್ಯ ಮಾವ ವಿಠಲ್ ಗೌಡನನ್ನ ಒದ್ದು ಒಳಗ್ ಹಾಕಬೇಕು ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಪತ್ರಕರ್ತ Keerthi Shankaraghatta ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬುರುಡೆ ಗ್ಯಾಂಗ್ ಮತ್ತೊಂದು ಕಥೆಯನ್ನ ಸೃಷ್ಟಿ ಮಾಡ್ತಾ ಇದೆ, ಮತ್ತೊಂದು ಹೊಸ ನಾಟಕವನ್ನ ಶುರು ಹಚ್ಕೊಂಡಿದೆ. ವಿಠಲ್ಗೌಡ ಒಂದು ವಿಡಿಯೋ ಮಾಡ್ತಾನೆ, ಸಮೀರ್ ಮತ್ತೊಂದು ವಿಡಿಯೋ ಮಾಡ್ತಾನೆ, ಇವರೆಲ್ಲ ಬರೀ ನಾಟಕ. ಸೌಜನ್ಯ ಮಾವ ವಿಠಲ್ಗೌಡನನ್ನ ಮುಲಾಜಿಲ್ದಂಗೆ ಒದ್ದು ಒಳ ಹಾಕ್ಬೇಕು. ರಿಪಬ್ಲಿಕ್ ಕನ್ನಡಕ್ಕೆ ಪತ್ರಕರ್ತ Keerthi Shankaraghatta ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವರು ಮತ್ತೊಂದು ಕತೆ ಸೃಷ್ಟಿ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ. ತನಿಖೆ ನಡೆಯುವಾಗ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. SIT ಸರಿಯಾಗಿ ತನಿಖೆ ಮಾಡಿಲ್ಲ ಅಂತ ಬಿಂಬಿಸೋದಕ್ಕೆ ಪ್ರಯತ್ನಗಳಾಗ್ತಾ ಇದೆ. SIT ಮೇಲೆಯೇ ಗೂಬೆ ಕೂರಿಸೋದು ಈ ಬಿ ಗ್ಯಾಂಗ್ನ ಉದ್ದೇಶ. ಇವ್ರನ್ನ ಒದ್ದು ಒಳಗ್ ಹಾಕಬೇಕು ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಪತ್ರಕರ್ತ Keerthi Shankaraghatta ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಂತರ ಎರಡನೇ ಸಲ ಮಾಜರಕ್ಕೆ ಹೋಗುವಾಗ ಕೆಳಗಡೆ ಎಣ್ಣೆಗಳ ರಾಶಿ, ನಮ್ಮ ಕಣ್ಣಿಗೆ ಕಾಣುವಂಥದ್ದು ಒಂದು 5.
ನಡೆದಿದೆ. ಮತ್ತೊಂದು ಕಡೆ ತಿಮರೋಡಿ ಮತ್ತು ಮಟ್ಟಣ್ಣವರು ಮಧ್ಯರಾತ್ರಿ SIT ಕಚೇರಿಗೆ ಹೋಗಿದ್ದಾರೆ. ಈ ಒಂದು ವಿಷಯಕ್ಕೆ ನಮ್ಮ ಜೊತೆಗೆ ಪತ್ರಕರ್ತ ಕಿರಿಕಿರ್ತಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈಗ ಮತ್ತೊಂದು ಕಡೆ ಹೇಳಿಕೆಗಳು, ಶವ ನೋಡಿದ್ದೇನೆ, ವಾಮಾಚಾರ ಆಗಿದೆ, ಮತ್ತೊಂದು ಕಡೆ ತಿಮರೋಡಿ ಮಟ್ಟಣ್ಣವರು ಏಕಾಏಕಿ SIT ಕಚೇರಿಗೆ ಹೋಗಿದ್ದಾರೆ. ಈ ಒಂದು ವಿಷಯಕ್ಕೆ ಏನು ಹೇಳ್ತಾರೆ ಸರ್ ಅಂತ?
ಒದ್ದೊಳಗಾಕ್ಲಿ ಅವನ್ನ, ವಿಠಲ್ ಗೌಡನ ಒದ್ದೊಳಗಾಕಿ, ಇಲ್ಲಿ ಇಷ್ಟೆಲ್ಲ ಬಾಡಿಗಳಿದೆ, ಇಷ್ಟೆಲ್ಲ ಶವಗಳು ಬಿದ್ದಿದೆ ಅಂತ ನಿನಗೆ ಹೆಂಗೆ ಗೊತ್ತಾಯಿತು, ನೀನೇ ಮಾಡಿದ್ಯಾ, ನಿನ್ನ ಕಡೆಯವರೇ ಯಾರೋ ಮಾಡಿ ಹಾಕಿರೋದನ್ನ ನೀನು ನೋಡಿದ್ಯಾ? ಏನು ಇವರ ಪ್ರಕಾರ ಏನಲ್ಲಿ ಧರ್ಮಸ್ಥಳದ ಆಡಳಿತ ಮಂಡಳಿಯವರು ಬಂದು ವಾಮಾಚಾರ ಮಾಡಿ ಏನು ದೇಹಗಳನ್ನು ಬಿಟ್ಟೋದ್ರೇನಲ್ಲಿ? ಇವ್ರುಗಳು ಅವರು ಹೇಳುತ್ತಿರುವ ಸುಳ್ಳನ್ನು ಸತ್ಯ ಮಾಡುವ ಭರದಲ್ಲಿ ಯಾವ ಹಂತಕ್ಕೆ ಹೋಗ್ಬಿಟ್ಟಿದ್ದಾರೆ ಅಂತಂದರೆ, ನಮಗೆ ನಾಳೆ ಕಾನೂನಾತ್ಮಕವಾಗಿ ಸಮಸ್ಯೆ ಆದರೂ ಪರವಾಗಿಲ್ಲ, ಜನಗಳ ಮೈಂಡ್ನಲ್ಲಿ ಧರ್ಮಸ್ಥಳದ ಬಗ್ಗೆ ಒಂದು ಕೆಟ್ಟ ಅಭಿಪ್ರಾಯವನ್ನು ಫಿಕ್ಸ್ ಮಾಡಬೇಕು ಅನ್ನುವ ಭರದಲ್ಲಿ ಇವರು ಹೇಳಿದ ಸುಳ್ಳುಗಳು ಒಂದೊಂದಲ್ಲ. ಇವರು ಟೈಮ್ ಲೈನ್ ನೋಡಿ, ಕಳೆದ 30 ವಾರಗಳಲ್ಲಿ ಇವರು ಹೇಳಿದ ಸುಳ್ಳುಗಳು ಸಮೀರನ ಸುಳ್ಳುಗಳಾಯಿತು, ಗಿರೀಶ್ ಮಟ್ಟಣ್ಣನವರ ಸುಳ್ಳುಗಳಾಯಿತು, ತಿಮರೋಡಿಯ ಸುಳ್ಳುಗಳಾಯಿತು, ಸುಜಾತಾ ಭಟ್ ಬಂದು ಹೇಳಿದ ಅನನ್ಯ ಭಟ್ ಸ್ಟೋರಿಯ ಸುಳ್ಳುಗಳಾಯಿತು. ಒಂದೆರಡಲ್ಲ ಇವರು ಮಾಡಿದ್ದು. ಜನರನ್ನು ನಂಬಿಸುವ ಭರದಲ್ಲಿ ಹೇಳಿದ್ರು ಹೇಳಿದ್ರು ಹೇಳಿದ್ರು, ಸುಳ್ಳುಗಳ ಮೇಲೆ ಸುಳ್ಳು, ಸುಳ್ಳುಗಳ ಮೇಲೆ ಸುಳ್ಳು. ಬಟ್ ಇನ್ನೇನು ಮ್ಯಾಚ್ ಮುಗೀತಾ ಇದೆ, ಈಗ ಲಾಸ್ಟ್ 6 ಓವರಲ್ಲಿ ಒಂದು 80 ರನ್ ಬೇಕು, ಹೆಂಗಿದ್ರೂ ಸೋಲ್ತೀವಿ ಅಂತ ಗೊತ್ತಿದ್ದಾಗ ಎಷ್ಟಾಗತ್ತೆ ಅಷ್ಟು ಸಿಕ್ಸ್ ಹೊಡ್ಕೊಂಬಿಡೋಣ, ರನ್ ರೇಟ್ ಮ್ಯಾನೇಜ್ ಮಾಡೋಣ ಅನ್ನೋ ಹಾಗೆ ವಿಠ್ಠಲ್ ಗೌಡನ ಈ ಹೊಸ ಸ್ಟೋರಿಯನ್ನು ತಗೊಂಬಂದಿದ್ದಾರೆ. ನೀವು ಪತ್ರಕರ್ತರಾಗಿ ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ, ಯಾವುದಾದ್ರೂ ಒಂದು ಕೇಸು ತನಿಖೆಯ ಹಂತದಲ್ಲಿದ್ದಾಗ ಯಾರಾದರೂ ಹೊರಗಡೆ ಬಂದು ಈ ಥರದ ಸ್ಟೇಟ್ಮೆಂಟ್ಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಇದೆಯಾ? ಏನೇನಾಗಿದೆ ಅದನ್ನೆಲ್ಲ ಈಗ ಸ್ಥಳ ಮಹಜರಿಗೆ ಹೋದಾಗ ಅಲ್ಲಿ ಪತ್ತೇನೇ ಆಗಿಲ್ಲ ಅಂತ ನಾವು ಅನ್ಕೊಳ್ಳೋಣ, ಅಲ್ಲಿ ಪತ್ತೇನೇ ಆಗಿರಲಿಲ್ಲ ಅಂತ ಅನ್ಕೊಳ್ಳೋಣ. ಪತ್ತೆ ಆಗಿಲ್ಲ ಅಂತೇಳಿ SIT ತನಿಖೆಯಲ್ಲಿ ಬರೆದ್ರೆ ಅವಾಗೇನಂತಾರೆ ನೋಡಿ, ವಿಠ್ಠಲ್ ಗೌಡ ಬಂದು ಹೇಳಿದ್ರು ಅಲ್ಲಿ ಸಿಕ್ಕಿತ್ತು ಅಂತ, ಇವ್ರು ಇಲ್ಲ ಅಂತ ಹೇಳ್ತಾ ಇದ್ದಾರೆ. SITನೂ ಬುಕ್ ಆಗ್ಬಿಟ್ಟಿದೆ ಪ್ರಭಾವಿಗಳಿಗೆ, ನಾವು SIT ನಂಬಲ್ಲ. ಇವರು ಕೋರ್ಟ್ ನಂಬಿಲ್ಲ, CID ನಂಬಿಲ್ಲ, CBI ನಂಬಿಲ್ಲ, ಯಾರೂ ನಂಬಲ್ಲ ಇವರು. ಲಾಸ್ಟಿಗೆ SIT ಬಂದಾಗ ಸ್ವಾಗತ, ನಾವು ಸ್ವಾಗತ ಅಂದ್ವಿ, ಬಂದಿದೆ. ಈಗ SITಯ ತನಿಖೆಯ ಹಾದಿಯ ದಿಕ್ಕನ್ನು ತಪ್ಪಿಸುವ ಕೆಲಸವನ್ನ ಈ ವಿಠ್ಠಲ್ ಗೌಡ ಯಾಕೆ ಮಾಡಬೇಕು? ಈ ಮನುಷ್ಯ ತುಂಬಾ ಪರ್ಫೆಕ್ಟ್ ಆಗಿ ಅದು ಗಂಡಸ್ತು ಹೆಂಗಸ್ತು ಮಗುದು ಅಂತ ಹೇಳುವ ಟ್ಯಾಲೆಂಟ್ ಇವನಿಗಿದೆ ಅಂತಂದ್ರೆ,
ಮಗು ಎಲುಬು ಇದೆ, ಅಲ್ಲಿ ಕಳಸ ಇದೆ ಅಂತ ಪರ್ಫೆಕ್ಟಾಗಿ ಹೇಳಿದ್ದಾರೆ ಅದು.
ಹಾಗಾದ್ರೆ ಈ ಕೇಸ್ನಲ್ಲಿ ಈ ಕೊಲೆಯ ಈ ಅಸ್ಥಿಪಂಜರದ ಹಿಂದಿನ ಕೈವಾಡದಲ್ಲಿ ವಿಠ್ಠಲ್ ಗೌಡನ ಪಾತ್ರ ಇರಬಹುದು. ಒತ್ತಡವಿಲ್ಲದೆ ಕೆಲಸ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಕೊಟ್ಟಿದ್ದೆ ಆದರೆ ಇದರಲ್ಲಿ ನಿಜ ಬಣ್ಣಗಳು ಸಾಕಷ್ಟು ಬಯಲಾಗ್ಲಿಕ್ಕಿದೆ, ಮುಖವಾಡಗಳು ಕಳಚಿ ಬೀಳಲಿಕ್ಕಿದೆ. ಇವತ್ತು ಮಾಧ್ಯಮದ ಎದುರುಗಡೆ ಕಳಚಿ ಬೀಳ್ತಿರುವ ಮುಖವಾಡಗಳ ಹೊರತಾಗಿಯೂ ಇನ್ನಷ್ಟು ನನಗೆ ಅದೇ ಯಾವಾಗಲೂ ಹೇಳ್ತೀನಿ, ಇದರಲ್ಲಿ ಆ್ಯಕ್ಟರ್ಸ್ ನೋಡ್ತಾ ಇದ್ದೀವಿ, ಡೈರೆಕ್ಟರ್ಸ್ ನೋಡ್ತಾ ಇದ್ದೀವಿ, ಆದರೆ ಪ್ರೊಡ್ಯೂಸರ್ಗಳನ್ನ ಪತ್ತೆ ಹಚ್ಚಬೇಕಾಗಿದೆ ಅಂತ ಆ ಪ್ರೊಡ್ಯೂಸರ್ಗಳು ಬರಬೇಕು. ಅದೇ ಕಾರಣಕ್ಕೆ ನಾವು ಹೇಳ್ತಾ ಇರೋದು, ಇಲ್ಲಿ ರಾಜ್ಯ ಮಟ್ಟದಲ್ಲಿ ತನಿಖೆ ಆಗಬೇಕಾದ್ರೆ SITಯಿಂದ ಪರಿಪೂರ್ಣವಾಗಿ ಇದು ಹೊರಗೆ ಬರಲ್ಲ ಅಂತಾದರೆ ಇದನ್ನು NIA ತನಿಖೆಗೆ ನಾವೆಲ್ಲ ಆಗ್ರಹಿಸಬೇಕು. ಗಟ್ಟಿಯಾಗಿ NIA ಬರಬೇಕು, ಈ ತನಿಖೆಯನ್ನು ಸಂಪೂರ್ಣಗೊಳಿಸಿ ಇದರ ಹಿಂದಿರುವ ಷಡ್ಯಂತ್ರದ ಭಾಗವಾಗಿರುವ ಪ್ರತಿಯೊಬ್ಬರನ್ನ ಮುಖವಾಡವನ್ನು ತೆಗೆದು ಹೊರ ತೆಗೆದು ಅವರನ್ನು ಜೈಲಿಗಟ್ಟಬೇಕು ಅಂತ ನಮ್ಮ ಆಸೆ.
ಸರ್, ಇದಿಷ್ಟು ಪತ್ರಕರ್ತ ಕಿರಿಕಿರ್ತಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಿವ ಜೊತೆ ವೀರೇಶ್, republic Kannada, ಬೆಂಗಳೂರು.